ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಅಡುಗೆ ಮನೆಗಳಲ್ಲಿ ಅಥವಾ ಎಲ್ಲಾದರೂ ಸಂದಿಗಳಲ್ಲಿ ಒಂದು ಒಂದು ಜಿರ್ಲೆಗಳಾದರೂ ಇರುತ್ತೆ. ನಾವು ತೋರಿಸಿರುವ ಇವತ್ತಿನ ಟಿಪ್ಸಲ್ಲಿ ಒಂದ್ಸಲ ಮಾಡಿಟ್ರೆ ಸಾಕು, ಕಣ್ಣಿಗೂ ಕಾಣಿಸೋದಿಲ್ಲ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ವರ್ಷಗಟ್ಟಲೆ ಬಾತ್ರೂಮ್ ಕ್ಲೀನ್ ಮಾಡೋಕ್ಕೆ ಒಂದು ಸುಲಭವಾದ ಪೌಡರನ್ನು ಮಾಡ್ಕೊಂಬರೋಣ. ನಾನಿಲ್ಲಿ
ಒಂದು ಬೌಲ್ ಮೆಜರ್ಮೆಂಟಲ್ಲಿ ರಂಗೋಲಿ ಪುಡಿ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ರಂಗೋಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಒಂದು ಅರ್ಧ ಬೌಲಾಗಷ್ಟು ಸೋಡಾ ಪುಡಿ ತೊಗೊಂಡಿದ್ದೀನಿ. ಹಾಗೆ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಸೋಪಿನ ಪುಡಿ ತೊಗೊಂಡಿದ್ದೀನಿ. ಈ ಮೂರು ಮ್ಯಾಜಿಕ್ ಪೌಡರ್ ಅಂತಲೇ ಹೇಳ್ಬೋದು. ಈ ಮೂರು ಪೌಡರ್ಗಳನ್ನು ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ವರ್ಷಗಟ್ಟಲೆ ನಾವು ಇದನ್ನು ಒಂದೇ ಒಂದು ಚಮಚ ಇದ್ದರೆ ಇಡೀ ಬಾತ್ರೂಮ್ನೇ ಕ್ಲೀನ್ ಮಾಡ್ಕೊಂಬರ್ಬೋದು. ತಳ ತಳ ಅಂತ ಹೊಳೆಯುತ್ತೆ ಬಾತ್ರೂಮ್. ಇದನ್ನಿವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನಾನೀಗ ಬಾತ್ರೂಮ್ ಕ್ಲೀನ್ ಮಾಡೋಕ್ಕೆ ಎಷ್ಟು ಬೇಕೋ ಪೌಡರ್ ಅಷ್ಟೇ ಎತ್ತಿಟ್ಕೊಳ್ತೀನಿ. ಈಗ ಚೆನ್ನಾಗಿ ಡ್ರೈ ಆಗಿರೋ, ಹಸಿ ಅಂಶ ಇರಬಾರ್ದು ಅಂತ ಒಂದು ಪ್ಲಾಸ್ಟಿಕ್ ಬಾಕ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಹಾಕಿ ನಾವು ಎತ್ತಿ ಆರು ತಿಂಗಳು ವರ್ಷಗಟ್ಟಲೆ ಇದನ್ನು ಇಟ್ಕೋಬೋದು. ನಾವು ಯಾವಾಗ ಬಾತ್ರೂಮ್ ಕ್ಲೀನ್ ಮಾಡ್ತೀವಿ ಆವಾಗ ಇದನ್ನು ಬಳಸ್ಬೋದು. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ನಾವು ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡ್ತೀವಿ. ಹಾಗೆ ವಾಶ್ ಬೇಷನ್ ವೈಟ್ ಆಗಿರುತ್ತೆ, ಅದನ್ನು ಕ್ಲೀನ್ ಮಾಡ್ತೀವಿ. ಕೆಲವೊಂದು ಸಲ ಈ ವೈಟ್ ಆಗಿರೋ ಒಂದು ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಕರೆಂಟ್ ಶಾಕ್ ಹೊಡೆಯುತ್ತೆ ಅನ್ನೋ ಒಂದು ಭಯ ಕೂಡ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಈ ಥರ ನಿಮ್ಮ ಹತ್ರ ಯಾವುದಾದ್ರೂ ಸ್ಟಿಕ್ಕು ಮತ್ತು ದೋಸೆ ತೆಗೆಯೋ ತವ ಯಾವುದಾದ್ರೂ ಇದ್ದರೂ ಪರವಾಗಿಲ್ಲ, ಮರದ್ದಾಗಿರಬೇಕು. ಅದಕ್ಕೆ ಈ ಥರ ಒಂದು ಕಾಟನ್ ಬಟ್ಟೆಯನ್ನು ಸುತ್ತಬಿಡಿ. ನೋಡಿ, ನೀಟಾಗಿ ನಮಗೆ ಕ್ಲೀನ್ ಮಾಡೋಕ್ಕೆ ಬರೋ ಹಾಗೆ ಇದನ್ನು ನೀಟಾಗಿ ಸುತ್ತಬಿಡಿ. ಸುತ್ತಬಿಟ್ಟು ಬೇಕಿದ್ರೆ ರಬ್ಬರ್ ಬ್ಯಾಂಡ್ ಹಾಕಿ, ಇಲ್ಲ ಅಂದರೆ ಇಲ್ಲಿ ಗಂಟು ಥರ ಕಟ್ಕೊಳ್ಳಿ ಟೈಟಾಗಿ, ಅದು ಬಿಚ್ಚದೇ ಇರೋ ಥರ ಕಟ್ಕೊಳ್ಳಿ. ಈ ಥರ ಮರದಲ್ಲಿ ನಾವು ಕ್ಲೀನ್ ಮಾಡೋದ್ರಿಂದ ಕರೆಂಟ್ ಶಾಕ್ ಹೊಡೆಯುತ್ತೆ ಅನ್ನೋ ಭಯ ಇರಲ್ಲ. ಹಾಗಾಗಿ ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡ್ರೆ ನಮಗೆ ಅದನ್ನು ಆರಾಮಾಗಿ ನಾವು ಕ್ಲೀನ್ ಮಾಡ್ಬೋದು. ನೋಡಿ, ಈಗ ನಮ್ಮ ಕ್ಲೀನ್ ಮಾಡೋಕ್ಕೆ ಸ್ಟಿಕ್ ರೆಡಿ ಇದೆ. ಈಗ ಇದಕ್ಕೊಂದು ಲಿಕ್ವಿಡ್ ಮಾಡ್ಕೊಳ್ಳೋಣ. ನಾನು ತಯಾರು ಮಾಡ್ಕೊಂಡಿರೋ ಪೌಡ್ರನ್ನ ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ಕುಕ್ಕಿಂಗ್ ಸೋಡಾ ಹಾಕ್ಕೊಳ್ಳೋಣ. ಹಾಗೆ ಒಂದು ಎರಡು ಚಮಚದಷ್ಟು ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಎಲ್ಲ ಕುಕ್ಕಿಂಗ್ ಸೋಡಾ ಮತ್ತು ಈ ವೆನಿಗರು. ಹಾಗೆ ಒಂದೇ ಒಂದು ಚಮಚದಷ್ಟು ವಿಮ್ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ನಮ್ಮ ಸೂಪರ್ ಆಗಿರೋ ಲಿಕ್ವಿಡ್ ರೆಡಿ ಆಯಿತು. ಹಾಗೆ ಇದಕ್ಕೆ ಒಂದೇ ಒಂದು ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಮ್ಮ ಸ್ವಿಚ್ ಬೋರ್ಡ್ ಹಾಗೆ ವೈಟ್ ಆಗಿರೋ ಕೆಲವೊಂದು ಈ ಸಿಂಕ್ ಆಗಿರ್ಬೋದು ಎಲ್ಲನೂ ಇದರಲ್ಲಿ ಕ್ಲೀನ್ ಮಾಡ್ಬೋದು. ಸುಲಭವಾಗಿ ಕ್ಲೀನ್ ಆಗುತ್ತೆ. ನೋಡಿ, ಸೂಪರ್ ಆಗಿರೋ ಲಿಕ್ವಿಡ್ ರೆಡಿ ಆಯಿತು. ಈಗ ನಮ್ಮ ಸ್ವಿಚ್ ಬೋರ್ಡನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ಈಗ ನಾನು ಈ ಒಂದು ಕೋಲನ್ನು ತಗೊಂಡು ನೋಡಿ, ಇದನ್ನು ಚೆನ್ನಾಗಿ ಈ ಬಟ್ಟೆಯಲ್ಲಿ ಅದ್ಕೊಳ್ಳೋಣ ಈ ಪೇಸ್ಟನ್ನು. ಈಗ ನೋಡಿ, ಸ್ವಿಚ್ ಬೋರ್ಡ್ ಎಷ್ಟು ಗಲೀಜಾಗಿದೆ. ಈಗ ನಾವು ಈ ಥರ ಗಲೀಜಾಗಿರುತ್ತೆ, ಇದನ್ನು ಹಾಗೆ ಹಾಕೋಕ್ಕಾಗಲ್ಲ, ಶಾಕ್ ಹೊಡಿಯುತ್ತೆ ಅನ್ನೋ ಭಯ ಬೇರೆ ಇರುತ್ತೆ. ಈ ಒಂದು ಮರದ ಕೋಲು ಈ ಥರ ಸ್ಟಿಕ್ಕಿಂದ ನಾವು ಕಾಟನ್ ಸುತ್ತಿದ್ರೆ ಏನು ಭಯ ಇಲ್ಲ, ಆರಾಮಾಗಿ ನಾವು ಕ್ಲೀನ್ ಮಾಡ್ಬೋದು. ನೋಡಿ, ನೀಟಾಗಿ ಕ್ಲೀನ್ ಕೂಡ ಆಗುತ್ತೆ. ಈ ಲಿಕ್ವಿಡ್ ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟೊಂದು ಗಲೀಜಾಗಿರೋ ಒಂದು ಸ್ವಿಚ್ ಬೋರ್ಡ್ನು ಕೂಡ ನಾವು ಆರಾಮಾಗಿ ನಾವು ಭಯ ಇಲ್ದಿರ ಕ್ಲೀನ್ ಮಾಡ್ಕೊಬೋದು. ಕಾಟನ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ರ್ಯಾಶ್ ಆಗಿರುತ್ತೆ, ಹಾಗಾಗಿ ಚೆನ್ನಾಗಿ ಒತ್ತಿ ಒತ್ತಿ ಒರೆಸ್ಕೊಂಡು ನೋಡಿ ಈ ಥರ ಉಜ್ಕೊಂಡ್ರೆ ಆರಾಮಾಗಿ ಸಂಧಿಗಳಲ್ಲೆಲ್ಲ ಇರೋ ಒಂದು ಕಲೆಗಳು ಬಿಟ್ಕೊಳ್ಳುತ್ತೆ. ನೋಡಿ, ಮತ್ತೊಂದು ಸ್ವಲ್ಪ ತಗೊಂಡು ಸ್ವಲ್ಪ ಹೊತ್ತು ಉಜ್ಜಿ ಚೆನ್ನಾಗಿ ಬಿಟ್ಬಿಡ್ಬೇಕು. ಈ ಥರ ಗಟ್ಟಿಯಾಗಿ ಉಜ್ಜಿ ಉಜ್ಜಿ ಬಿಟ್ಬಿಟ್ಟು ಆಮೇಲೆ ಒಂದು ಅದೇ ಬಟ್ಟೆನ ನಾವು ರಿಮೂವ್ ಮಾಡಿಕೊಂಡು ಒರೆಸ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ಬಿಳಿ ಬಿಳಿಯಾಗಿ ನಮ್ಮ ಒಂದು ಸ್ವಿಚ್ ಬೋರ್ಡ್ ರೆಡಿ ಆಯಿತು. ಇದೇ ರೀತಿ ನಿಮ್ಮ ಮನೆಗಳಲ್ಲಿ ಎಷ್ಟು ಸ್ವಿಚ್ ಬೋರ್ಡ್ ಇದೆಯೋ ಅಷ್ಟು ಕೂಡ ಇದೇ ವಿಧಾನದಲ್ಲಿ ನೀವು ಕ್ಲೀನ್ ಮಾಡ್ಕೊಬೋದು. ಮತ್ತು ಅದೇ ಲಿಕ್ವಿಡ್ ಸ್ವಲ್ಪ ಮಿಕ್ಕಿತ್ತು, ಇನ್ನೊಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬ್ರಷ್ ತೊಗೊಂಡಿದ್ದೀನಿ. ಈ ಥರ ಕೊಳಾಯಿಗಳು, ಬಾತ್ರೂಮ್ ಕೊಳಾಯಿಗಳು ಸಾಮಾನ್ಯವಾಗಿ ತುಂಬ ಗಲೀಜಾಗಿರುತ್ತೆ. ಈ ಥರ ಒಂದು ಲಿಕ್ವಿಡ್ ತಯಾರು ಮಾಡಿ ಸ್ವಲ್ಪ ಉಜ್ಜಿಬಿಟ್ಟು ಬಿಟ್ಬಿಡಬೇಕು. ನೋಡಿ, ನನ್ನ ಬ್ರಷಲ್ಲಿ ನಾನು ಹಚ್ಚಿ ಬಿಟ್ಬಿಟ್ಟು ಆಮೇಲೆ ಮತ್ತೊಂದು ಪಾತ್ರೆ ತೊಳೆಯೋ ಬ್ರಷಲ್ಲಿ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ಜ ಇದು ಸಾಮಾನ್ಯವಾಗಿ ನಾವು ಹಾಗೆ ಉಜ್ಜಿದ್ರೂ ಕಲೆಗಳು ಹೋಗಲ್ಲ, ತುಂಬ ಉಜ್ಜಬೇಕಾಗತ್ತೆ. ಈ ಒಂದು ಲಿಕ್ವಿಡಿನ ತುಂಬ ಸುಲಭವಾಗಿ ನಾವು ಉಜ್ಬೋದು, ಜಾಸ್ತಿ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಒಂದು ರೌಂಡ್ ಚೆನ್ನಾಗಿ ಉಜ್ಜಿಬಿಟ್ಟು ನೀರು ಹಾಕ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಸಾಮಾನ್ಯವಾಗಿ ಈ ಬಾತ್ರೂಮಲ್ಲಿರೋ ಕೊಳಾಯಿಗಳೇ ತುಂಬ ಗಲೀಜಾಗೋದು. ಅವಾಗವಾಗ ಈ ಥರ ಉಜ್ಕೊಳ್ತಾ ಇದ್ರೆ ತಳ ತಳ ಅಂತ ಹೊಳಿತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ. ನೀವು ಕೂಡ ಸೇಮ್ ಲಿಕ್ವಿಡನ್ನ ತಯಾರಿಸಿ ಕ್ಲೀನ್ ಮಾಡ್ಕೊಳ್ಳಿ.
ಈಗ ನೋಡಿ, ಅದೇ ಪೌಡ್ರನ್ನು ಬಳಸಿ ಈ ಒಂದು ಬಕೆಟ್ಗಳನ್ನು ಕ್ಲೀನ್ ಮಾಡ್ಬೋದು. ಬಾತ್ರೂಮಲ್ಲಿ ನೀರು ಹೋಗೋ ಜಾಗದಲ್ಲಿ ತುಂಬ ಕರೆ ಆಗಿರುತ್ತೆ, ಗೋಡೆಗಳನ್ನು ಕ್ಲೀನ್ ಮಾಡ್ಕೋಬೋದು. ಸಾಮಾನ್ಯವಾಗಿ ಈ ಬಾತ್ರೂಮ್ಗೆಲ್ಲ ವೈಟ್ ಟೈಲ್ಸ್ಗಳು ಸ್ವಲ್ಪ ವೈಟ್ ವೈಟ್ ಇರುವಂಥದ್ದೇ ಹಾಕಿರ್ತಾರೆ. ಹಾಗಾಗಿ ಅದನ್ನು ಈ ಥರ ಒಂದು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎನಿ ಟೈಮ್ ಒಂಥರ ಹೊಳಿತಾ ಇರುತ್ತೆ ಬಾತ್ರೂಮ್. ನೋಡಿ, ಇವಾಗ ನಾನು ಈ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಪರ್ಕೆಯಲ್ಲಿ ಈ ಥರ ಅಂದರೆ ಸಾಕಾಗುತ್ತೆ, ಜಾಸ್ತಿ ಕಷ್ಟಪಡೋದು ಬೇಡ. ನೋಡಿ, ಆ ಮೂಲೆ ಕಡೆ ಸ್ವಲ್ಪ ಗಲೀಜು ಜಾಸ್ತಿ ಆಗಿರುತ್ತೆ, ನೀರುಗಳು ಹೋಗೋದೇ ಜಾಸ್ತಿ ಅಲ್ಲಿ ಇರೋದ್ರಿಂದ. ಚೆನ್ನಾಗಿ ಈ ಒಂದು ಪರ್ಕೆಯಿಂದ ಹೀಗೆ ಉಜ್ಕೊಂಡ್ರೆ ನಮ್ಮ ಕರೆನೇ ಹೋಗುತ್ತೆ. ಈ ರಂಗೋಲಿ ಪುಡಿ ಇದ್ದ ಇದೆಯಲ್ಲ, ಅದನ್ನು ಹಾಕಿರೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ನೋಡಿ ನೀಟಾಗಿ ಈ ಕಡೆಯಿಂದ ನೀರೆಲ್ಲ ಹಾಕ್ಕೊಂಡು ಬಂದರೆ ಎಂಥದೇ ಕರೆಗಟ್ಟಿರೋ ಬಾತ್ರೂಮ್ ಆಗಿರ್ಬೋದು, ಇದರಿಂದ ಕ್ಲೀನ್ ಆಗುತ್ತೆ, ನಿಮಿಷಗಳಲ್ಲಿ ಕ್ಲೀನ್ ಮಾಡ್ಬೋದು. ನೋಡಿ, ಗೋಡೆಗಳು ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ. ಈ ಥರ ಹೊಳೆಯೋ ಥರ ಆಗಬೇಕಂದ್ರೆ ಈ ಒಂದು ಪೌಡ್ರನ್ನ ತಯಾರು ಮಾಡಿಟ್ಕೊಳ್ಳಿ. ವರ್ಷ ಪೂರ್ತಿ ನೀವು ಬಾತ್ರೂಮ್ನ ನೀಟಾಗಿ ಇಡ್ಬೋದು ಈ ಪೌಡ್ರಿಂದ. ಯಾವುದೇ ಆದ ಜಾಸ್ತಿ ಖರ್ಚು ಮಾಡಿ ಲಿಕ್ವಿಡ್ಗಳ ತಂದು, ಬಾತ್ರೂಮ್ ಲಿಕ್ವಿಡ್ಗಳ ತಂದು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಇಂಥ ಸಿಂಪಲ್ ಆಗಿ ಕಡಿಮೆ ಖರ್ಚಲ್ಲಿ ಇಂಥ ಪೌಡ್ರ್ಗಳನ್ನು ಮಾಡಿಟ್ಕೊಂಡ್ರೆ ವರ್ಷಗಟ್ಟಲೆ ನೀವು ಇಟ್ಕೋಬೋದು.
ಕೊನೆ ವಿಡಿಯೋನ ನೋಡ್ಕೊಂಬರೋಣ. ನಾನಿಲ್ಲಿ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಕಾಳುಮೆಣಸನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಒಂದು ಹದಿನೈದು ದಿವಸಕ್ಕಾಗುವಷ್ಟು ಲಿಕ್ವಿಡ್ ಮಾಡ್ಕೊಳ್ಳೋದ್ರಿಂದ ಇಷ್ಟು ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಒಂದು ಐದರಿಂದ ಆರು ಲವಂಗ ತೊಗೊಂಡಿದ್ದೀನಿ. ಇದನ್ನು ಇವಾಗ ತರಿತರಿಯಾಗಿ ಪೌಡ್ರ್ ಮಾಡ್ಕೊಂಬರೋಣ. ಈಗ ನೋಡಿ, ತರಿತರಿಯಾಗಿ ಪೌಡ್ರಾಗಿದೆ. ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿಯನ್ನು ಕೂಡ ಅದಕ್ಕೆ ಹಾಕಿ ನಮಗೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಈರುಳ್ಳಿ, ಕಾಳುಮೆಣಸು ಹಾಗೆ ಲವಂಗ ಮೂರು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಸ್ಟ್ರಾಂಗ್ ಆಗುತ್ತೆ ಲಿಕ್ವಿಡ್. ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಈ ಥರ ನೋಡಿ ಮಿಕ್ಸ್ ಮಾಡಿಕೊಂಡು ನಂತರ ಈ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇ ಇವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಾವು ಇದನ್ನು ಸ್ಪ್ರೈ ಬಾಟ್ಲಿಗೆ ಹಾಕಿದಾಗ ಈ ಮೆಣಸು ಮತ್ತು ಲವಂಗದ ಅದರದ್ದು ಸಿಪ್ಪೆ ಸಿಗಬಾರ್ದು. ಹಾಗಾಗಿ ಇದನ್ನು ಫಿಲ್ಟ್ರ್ ಮಾಡಿ ನಾವು ಒಂದು ಸ್ಪ್ರೈ ಬಾಟಲ್ಗೆ ಹಾಕಿ ಇಟ್ಕೊಳ್ಬೇಕು. ಏನಿಲ್ಲ ಅಂದರೂ ಒಂದು ಹದಿನೈದು ದಿವಸ ಈ ಲಿಕ್ವಿಡನ್ನು ನಾವು ಯೂಸ್ ಮಾಡ್ಬೋದು.
ಇದಕ್ಕೆ ಮೇನಾಗಿ ಡೆಟಾಲ್ ಬೇಕಾಗುತ್ತೆ. ಡೆಟಾಲ್ ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ. ಇದನ್ನು ಒಂದು ಚಮಚದಷ್ಟು ಡೆಟಾಲ್ ಹಾಕಿದರೆ ಸಾಕಾಗುತ್ತೆ. ಹದಿನೈದು ದಿವಸ ಲಿಕ್ವಿಡಿಗೆ ಒಂದೇ ಚಮಚ ಡೆಟಾಲ್ ಹಾಕಿದರೆ ಸಾಕಾಗುತ್ತೆ. ನೋಡಿ, ಕಲರೆಲ್ಲ ಸ್ವಲ್ಪ ವೈಟ್ ಆಗ್ತಾ ಇದೆ ಡೆಟಾಲ್ ಹಾಕ್ತಿದ್ದಂಗೆ. ಇವಾಗ ಈ ಲಿಕ್ವಿಡ್ ರೆಡಿ ಆಯಿತು. ಇವಾಗ ಇದನ್ನು ಸ್ಪ್ರೈ ಬಾಟ್ಲಿಗೆ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ವಾಟರ್ ಬಾಟಲ್ ಇದ್ದರೂ ಕೂಡ ಪರವಾಗಿಲ್ಲ, ಅದಕ್ಕೆ ಒಂದು ಹೋಲ್ ಮಾಡಿಕೊಂಡು ನೀವು ಸ್ಪ್ರೈ ಬಾಟಲ್ ಮಾಡ್ಕೊಳ್ಬೋದು. ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸ್ಪ್ರೈ ಬಾಟ್ಲಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನಾನು ಈ ಲಿಕ್ವಿಡ್ ಆಗಿದೆ. ಇದನ್ನು ಇವಾಗ ಎಲ್ಲಿ ಹಾಕೋದು ನೋಡ್ಕೊಂಬರೋಣ. ಫಸ್ಟು ನಾವು ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿರೋ ಸಿಪ್ಪೆ ಇರುತ್ತಲ್ಲ, ಅದನ್ನು ಈ ಥರ ಸಣ್ಣ ಸಣ್ಣ ಪೇಪರ್ ಒಳಗಡೆ ನಾವು ಹಾಕ್ಕೊಳ್ಳೋಣ. ಇದನ್ನು ಸಿಂಕ್ ಕೆಳಗಡೆ ಆಗಿರ್ಬೋದು, ಗ್ಯಾಸ್ ಸ್ಟವ್ ಕೆಳಗಡೆ, ಹಾಗೆ ಎಲ್ಲಿ ವಿಂಡೋಸ್ ಇರುತ್ತೋ ಅಲ್ಲಿ, ಜಿರ್ಲೆಗಳು ಎಲ್ಲಿ ಓಡಾಡುತ್ತೋ ಅಂಥ ಜಾಗದಲ್ಲಿ, ಮತ್ತು ಹಲ್ಲಿಗಳು ಎಲ್ಲಿ ನಮಗೆ ಬರುತ್ತೆ ಅಂದ್ಕೊಳ್ತೀವಿ ಅಂಥ ಜಾಗದಲ್ಲಿ ಒಂದನ್ನು ಈ ಥರ ಉಂಡೆ ಕಟ್ಟಿ ಅಂಟಿಸ್ಬಿಡಬೇಕು ಗೋಡೆಗೆ. ಯಾವತ್ತೂ ಅಡುಗೆ ಮನೆಗೆ ಈ ಥರ ಲಿಕ್ವಿಡ್ ಹಾಕಬೇಕಂದಾಗ ನೈಟಲ್ಲಿ ನಾವು ಕ್ಲೀನ್ ಮಾಡಿ ಒಂದು ರೌಂಡ್ ಹಾಕಬೇಕಾಗತ್ತೆ. ನಾನಿಲ್ಲಿ ಈ ಲಿಕ್ವಿಡನ್ನು ಎಲ್ಲ ಕಡೆಯೂ ಸ್ವಲ್ಪ ಸ್ವಲ್ಪನೇ ಲಿಕ್ವಿಡನ್ನು ಹಾಕ್ಕೊಳ್ಳೋಣ. ರಾತ್ರಿ ಸಮಯದಲ್ಲಿ ಸಿಂಕ್ ಹತ್ರ ಮೇನಾಗಿ ನಾವು ಪಾತ್ರೆ ಎಂಜಲ್ ತಟ್ಟೆಗಳನ್ನು ನಾವು ರಾತ್ರಿ ತಟ್ಟೆಗಳನ್ನು ಬೆಳಗ್ಗೆ ತೊಳ್ಕೊಳ್ಬಾರ್ದು. ನಾವು ಎಷ್ಟು ಪಾತ್ರೆಗಳನ್ನು ಎಂಜಲು ಇರೋ ತಟ್ಟೆಗಳನ್ನು ನಾವು ಸಿಂಕಲ್ಲಿ ಇಡ್ತೀವಿ, ಆವಾಗ ಒಂಥರ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜಿರ್ಲೆಗಳಾಗಿರ್ಬೋದು, ಸಣ್ಣ ಸಣ್ಣ ನುಸಿಗಳು ಕೂಡ ನಮಗೆ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವತ್ತೇ ನಾವು ನೈಟಲ್ಲಿ ಕ್ಲೀನಾಗಿ ಸಿಂಕನ್ನು ಕ್ಲೀನ್ ಮಾಡೋ, ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಿಕೊಂಡು ಇಂಥ ಲಿಕ್ವಿಡ್ಗಳನ್ನು ಮಾಡಿಕೊಂಡು ಒಂದು ರೌಂಡ್ ಬಟ್ಟೆಯಲ್ಲಿ ಈ ಥರ ಒರೆಸಿ ಇಟ್ಬಿಟ್ರೆ ನಮಗೆ ಯಾವತ್ತೇ ಆದರೂ ಒಂದು ಜಿರ್ಲೆಗಳು, ಸಣ್ಣ ಸಣ್ಣ ನೊರ್ಜೆಗಳು ಕೂಡ ಕಾಣಿಸೋದಿಲ್ಲ. ಹಾಗೆ ಇದು ಈ ಒಂದು ಡೆಟಾಲ್ ಮತ್ತು ಈರುಳ್ಳಿ ಲವಂಗ ಪೆಪ್ಪರ್ ಹಾಕಿರೋದ್ರಿಂದ ಹಲ್ಲಿಗಳಿಗೂ ಕೂಡ ಈ ಫ್ಲೇವರ್ ಆಗೋದಿಲ್ಲ. ಹಾಗಾಗಿ ಹಲ್ಲಿಗಳು ಕೂಡ ನಮಗೆ ಅಡುಗೆ ಮನೆ ಗೋಡೆ ಮೇಲೆ ಕಾಣಿಸೋದಿಲ್ಲ. ಫಿಲ್ಟ್ರ್ ಮಾಡಿರುವ ಸಿಪ್ಪೆನ ಪೇಪರಲ್ಲಿ ಹಾಕ್ಕೊಂಡಿದ್ನಲ್ಲ, ಅದನ್ನು ನೋಡಿ ಪೇಪರಲ್ಲಿ ನಾನು ಗ್ಯಾಸ್ ಸ್ಟವ್ ಒಳಗಡೆ ಒಂದು ಈ ಥರ ಒಂದು ಎಣ್ಣೆ ಕ್ಯಾನ್ ಇದ್ದರೆ ಅಲ್ಲಿ ಒಂದು, ಹಾಗೆ ಮೇನಾಗಿ ಕೆಳಗಡೆ ಒಂದು ಸಿಂಕ್ ಸಿಂಕ್ ಕೆಳಗಡೆ ಒಂದು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಬಾಕ್ಸ್ ಎಲ್ಲ ಇಟ್ಟಿರ್ತೀವಿ ಪೇಪರ್ ಮೇಲೆ, ಅಲ್ಲಿ ಒಂದು ಇಟ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಇದ್ದರೆ ಫಿಲ್ಟ್ರ್ ಸಂಧಿ ಜಾಸ್ತಿ ಇರುತ್ತೆ, ಅಂಥ ಸಂಧಿಗಳಿದ್ದರೆ ಅಲ್ಲೊಂದು ಸ್ವಲ್ಪ ಲಿಕ್ವಿಡ್ ಸ್ಪ್ರೈ ಮಾಡಿಕೊಂಡು ಇಂಥ ಒಂದು ಪೇಸ್ಟನ್ನು ಹಾಕಿಟ್ಕೊಂಡ್ರೆ ಅಲ್ಲಿ ಕೂಡ ಸಣ್ಣ ಸಣ್ಣ ಜಿರಳೆಗಳು ಬರೋದಿಲ್ಲ. ಇದರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.